ವೀಕ್ಷಕರೇ ನಮಸ್ಕಾರಗಳು. ಸುರೇಶ್ ರಾಯಪ್ಪಗೌಡ ನೇತೃತ್ವದ AMBEDKAR DHWANI KANNADA NEWS ಚಾನೆಲ್ಗೆ ಸ್ವಾಗತ. ನಾನು ಕಿಶನ್ ರಾಯಪ್ಪಗೌಡ. ಮಾಸ್ ಮರಡಿ ಗ್ರಾಮದಲ್ಲಿ ಶಾಲೆ ಕಟ್ಟಡ ಅನುಮೋದನೆಯಾಗಿ ಆರು ತಿಂಗಳು ಕಳೆದರೂ ಕೆಲಸ ಮಾಡಲು ಇಂಜಿನಿಯರ್ ಹಾಗೂ ಕಾಂಟ್ರಾಕ್ಟರ್ ಹಿಂದೇಟು ಹಾಕುತ್ತಿದ್ದಾರೆ. ಕಾಂಟ್ರಾಕ್ಟರ್ ಇಂಜಿನಿಯರ್ ಮೇಲೆ, ಇಂಜಿನಿಯರ್ ಕಾಂಟ್ರಾಕ್ಟರ್ ಮೇಲೆ ಸುಳ್ಳು ಹೇಳಿಕೊಂಡು ಕಾಮಗಾರಿಯನ್ನು ಮುಂದೂಡುತ್ತಿದ್ದಾರೆ. ಇದರ ವಿರುದ್ಧ ಗ್ರಾಮಸ್ಥರು ಹರಿಹಾಯ್ದಿದ್ದಾರೆ.
ಇಲ್ಲಿ ಸರ್ ನಾವು ಕೆಲಸ ಚಾಲೂ ಮಾಡಂತ ನಾಲ್ಕು ಸಲ ಲೆಟರ್ ಕೊಟ್ಟಿವ್ರಿ. ಅವ್ರ ತಕರಾರು ತಕರಾರು ಐತೆ ಅಂದ್ರೆ ಲೀಗಲಾಗಿ ಯಾರು ತಕರಾರು ಇಟ್ಟಿಲ್ರಿ, ಏನು ಇಟ್ಟಿಲ್ರಿ ಅವ್ರು. ಮತ್ತು ಇವ್ರ ಸುಮ್ಮ ಹಂಗೆ ವಿಳಂಬ ಮಾಡ್ಕೊಂತ ಬರಾಕ್ತಾರ್ರಿ. ಈಗ ಇದು ಐದನೇ ಸಲ ನಾವು ಈಗ ಲೆಟರ್ ಕೊಡೋದ್ರಿ. ಅದಕ್ಕೆ ತಾವು ಎಲ್ಲರೂ ಕುಡಿಸಿ ಕ್ಯಾಸ್ ಇನ್ನೊಮ್ಮೆ ಕೊಡ್ತೀವ್ರಿ ನಾವು. ಆದಷ್ಟು ಅದು ಕೆಲಸ ಅದು ಬೇಗ ಚಾಲೂ ಮಾಡುವಂತ ನಮಗೆ ವಿನಂತಿ ರೀ.
ಅರ್ಜಿ ಬರ್ದಾರ, ಈಗ ಅರ್ಜಿ ಕಾಪಿ ತೋರಿಸ್ತಾರೆ.
ಬರ್ದು ನಾಲ್ಕು ಸಲ ಬರ್ತದ್ರಿ ಐತ್ರಲ್ಲ.
ಇಲ್ಲಿ ನಾವು ಮನವಿ ಕೊಟ್ಟಂತ ಪತ್ರ ನೋಡ್ಬೋದು. ಈ ಮನವಿ ಪತ್ರ ಕುರಿತು ಎಸ್ ಡಿ ಎಂ ಸಿ ಅಧ್ಯಕ್ಷರು ಹೇಳ್ತಾರೆ, ಕೇಳೋಣ ಬನ್ನಿ.
ಹಾಂ ಸರ್, ಇದು ಇದು ನಾಲ್ಕನೇ ಸಲ ರೀ ನಾವು ಈ ಲೆಟರ್ ಕೊಡುದ್ರಿ. ಈಗ ಸರ್ಕಾರಿ ಜಾಗದೊಳಗೆ ಸರ್ಕಾರಿ ಸಾಲಿ ಐತ್ರಿ, ಎಲ್ಲ ಅದಕ್ಕೆ ಸಂಬಂಧಪಟ್ಟ ಉತ್ತಾರ ಐತ್ರಿ, ಎಲ್ಲ ಐತ್ರಿ. ಮತ್ತು ಇದಕ್ಕೆ ನೇರವಾಗಿ ಯಾರೋ ತಕರಾರು ಮಾಡಿಲ್ರಿ ಇದನ್ನ. ಮತ್ತು ಈಗ ಅಂತದ ಕುಂತ್ಕೊಂಡ್ರಿ ಅವರು ಸುಮ್ಮ ಸುಮ್ಮನೆ ಅವ್ರು ತಕರಾರು ಮಾಡಿ ಇವ್ರು ತಕರಾರು ಮಾಡೋದ ಸುಮ್ಮನೆ ವಿಳಂಬ ಮಾಡ್ಕೊಂಡು ಹೊಂಟಾರ್ರಿ ಅವ್ರು. ಮತ್ತು ನಾಲ್ಕು ಸಲ ಕೊಟ್ರು ಹಂಗ ಹಿಂದೆ ನಾಳೆ ಹಿಂದೆ ನಾಳೆ ಅಂತ ಮಾಡ್ಕೊಂತ ಬಂದ್ರಿ. ಇದು ಈಗೂ ಕೊಡಾದ್ರ ಲೆಟರ್ ಈಗೂ ಕೊಡತ್ತವ್ರಿ. ಊ ಊರು ಮೆಂಬರ್ ಅದಾರ್ರಿ, ಮತ್ತು ಇವ್ರ ಹಿರಿಯರ್ ಅದಾರ, ಎಲ್ಲಾರು ಅದಾರ ರೀ. ಈ ಸಾಲಿ ಸಂಬಂಧಪಟ್ಟಂತವ್ರು ಅದಾರ, ಎಲ್ಲಾರು ಅದಾರ ರೀ. ಅವ್ರ ಮುಖಾಂತರ ಎಲ್ಲಾರು ಇಲ್ಲಿ ಸಹಿ ಐತ್ರಿ, ಎಲ್ಲಾರು ಹಿಂದ್ಗಡೆ ರೀ ಎಲ್ಲಾರ್ದು ರೀ. ಇನ್ನೊಂದು ಮನೆ ಕೊಡೋದಾರ ಅದನ್ನು ಕೊಡಾಕ್ತವ್ರಿ. ಮತ್ತೆ ಆದಷ್ಟು ಬೇಗ ಕೆಲಸ ಚಾಲೂ ಮಾಡಲಿ ಅಂತ ಕೆಲಸ ನಮ್ಮ ವಿನಂತಿ.
ಎಂ ಸಿ ಅಧ್ಯಕ್ಷರಾದಂಥವರು ಕೂಡ ಇದರ ಬಗ್ಗೆ ಕೇಳೋಣ.
ಸರ್, ಇದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಾಗದ ಎಮ್ ಎಲ್ ಎ ವಿವೇಕ್ ಯೋಜನೆದೊಳಗೆ ಇದನ್ನು ಬಂದ ಭೂಮಿ ಪೂಜೆ ಮಾಡಿ ಹೋಗಿದಾರ. ಭೂಮಿ ಪೂಜೆ ಮಾಡಿ ಹೋದ್ರೆ ಏನಾಯ್ತು? ಸುಮ್ಮನೆ ಇಂಜಿನಿಯರ್ ಹೇಳ್ತಾನೆ, ಕಾಂಟ್ರಾಕ್ಟರ್ ಹೇಳ್ತಾನೆ, ನಂಗೆ ಹಣ ಇಲ್ಲ, ನನಗೆ ತಕರಾದೈತಿ, ಅದೈತಿ, ಇದೈತಿ ಅಂತೇಳಿ ಒಂದು ಸುಳ್ಳು ನೆಪ ಹೇಳ್ಕೊಂತ ಕುಂಟೆ ನೆಪ ಹೇಳ್ಕೊಂತ ಹೋಗ್ತಾರೆ. ಶಿಕ್ಷಣ, ಆರೋಗ್ಯ ಇವರೆಲ್ಲ ನಮಗೆ ಮಹತ್ವದ ಅಂತೇಳಿ ಸರ್ಕಾರಕ್ಕೆ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರು. ಈ ತಗ್ಗ ಹಡ್ಡಿ ಹೋಗಿದಾರು. ಇದನ್ನ ಇನ್ನೂ ಮಟ್ಟ ಏನು ಮಾಡ್ರು ಸಾಲಿಗೆ ಕಟ್ಟುವರು. ಇದು ಸರ್ಕಾರಿ ಈ ಈ ತಗ್ಗ ಹಡ್ಡಿ ಇದು ಸರ್ಕಾರಿ ಜಾಗೆ, ರಾಜ್ಯಪಾಲರ ಹೆಸರಲ್ಲೇ ಇದು ಆಸ್ತಿ ಅದ. ರಾಜ್ಯಪಾಲರು ಯಾರಾದರೂ ಇದಕ್ಕೆ ತಕರಾರಿದ್ರ ನೇರವಾಗಿ ಅವ್ರು ಬಂದ್ ಮಾಡಲಿ. ಸುಮ್ಮನೆ ಇದನ್ನು ಕುಂಟೆ ನೆವ ಮಾಡ್ಕೊಂತ ಒಂದು ನೆಪ ಹೇಳ್ಕೊಂತ ಇಲ್ಲಿ ತಗ್ಗ ಹಾಕಿದ್ದಾರೆ. ಇಲ್ಲಿ ಹುಡುಗರದು ಬಿದ್ದು ಸತ್ರ ಯಾರು ಜವಾಬ್ದಾರಿ? ಇದಕ್ಕೆಲ್ಲ ಯಾರು ಮುಂದೆ ಇದ್ರ ಮುಂದೆ ಅಂಗನವಾಡಿ ಕಟ್ಟೈತಿ, ಈ ಕಡೆ ಈ ಕಡೆ ಒಂದು ಕೊಲೆ ಕಟ್ಟೈತಿ, ಇದಕ್ಕೆ ಯಾವ ತರ ತಕರಾರೈತ್ರಿ? ಸರ್ಕಾರಕ್ಕೆ ನಾವು ತಕರಾರಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ತಮ್ಮ ಮನ್ಸಿನ ಮೇಲೆ ತಗೊಂಡ ಇದನ್ನ ಬೇಗನೆ ಒಂದು ಸ್ವಲ್ಪ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ನಾವೊಂದು ಕೇಳ್ಕೊ ಕೇಳ್ಕೊತವು. ಅದನ್ನು ಲಘು ಬೇಗನೆ ಕಟ್ಟಬೇಕು. ಯಾಕಂದ್ರೆ ಶಾಸಕರದ್ದು ಏನೂ ಇಲ್ಲ ಅದ್ರೊಳಗೆ. ಶಾಸಕರು ಭೂಮಿ ಪೂಜೆ ಮಾಡಿ ಇದ್ದಾರೆ. ಅವ್ರು ಒಳ್ಳೆಯ ಶಿಕ್ಷಣ ಆಗಲಿ, ಈ ಊರು ಅಭಿವೃದ್ಧಿ ಆಗಲಿ, ಇಲ್ಲೆಲ್ಲ ಹಿಂದುಳಿದ ವರ್ಗದ ಮಕ್ಕಳದಾವು, ಅದರ ಸಲುವಾಗಿ ಅಂತ ಅವ್ರು ಭಾಳ ಪ್ರಯತ್ನ ಮಾಡಿದಾರೆ. ಈಗ ಕಾಂಟ್ರಾಕ್ಟರು ಇಂಜಿನಿಯರ್ ಮಾತ್ರ ಇದನ್ನು ವಿಳಂಬ ಮಾಡತ್ತಾರು. ಹಿಂಗದ ನೋಡಿ ಸರ್.
ಲೆಟರ್ ಐದು ಸಲ ಲೆಟರ್ ಕೊಡೋದು ಹೇಳ್ರಿ ನಾವು.
ಈ ಒಟ್ಟ ನಾವು ಕೊಟ್ಟದಕ್ಕೆ ಐದು ಲೆಟರ್ ಕೊಟ್ಟಿವ್ರಿ. ಎಸ್ ಡಿ ಎಂ ಸಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಮೆಂಬರು, ಊರಿನ ಶಿಕ್ಷಣ ಪ್ರೇಮಿಗಳು, ಊರಿನ ರೈತ ಸಂಘದ ಮುಖಂಡರು ಎಲ್ಲರೂ ಕೂಡಿ ಕೊಟ್ಟಿದ್ದೀವಿ.
ಮತ್ತೆ ಐದನೇ ಲೆಟರ್.
ಇನ್ನೂ ತನಕ ಆಗೋತ್ತು. ಎಂಥ ಅಧಿಕಾರಿಗಳು ಇವರೆಲ್ಲ? ಇಂಜಿನಿಯರ್ ಯಾವ ಹಂಗೆ ಎಂಥ ಕಟ್ಟಡ ಕಾಂಟ್ರಾಕ್ಟರು. ನಾವು ಇಲ್ಲಿಗೆ ಯಾಕಂದ್ರೆ ನಮ್ಗೆ ಸಾಕಾಗಿತ್ತು ನೋಡ್ರಿ. ಇದನ್ನ ಮಾಡ್ದಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ ಮುಂದೆ.
ಇದು ಉಗ್ರ ಹೋರಾಟ ಮುನ್ಸೂಚನೆ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಇಂಜಿನಿಯರ್ ಅವರು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ದಯವಿಟ್ಟು ಆ ಸೈಟ್ ನೋಡೋಣ ಬನ್ನಿ. ಬಾ. ಇಲ್ಲಿ ಕಾಲಮ್ ಅರ್ಧ ಹಿಡ್ಡಿ ಬಿಟ್ಟು ಹೋಗಿದ್ದಾರೆ. ಇದಕ್ಕೆ ಇಲ್ಲಿ ಬಿದ್ರೆ ಯಾರು ಜವಾಬ್ದಾರ ಅನ್ನೋದು ಊರಿನ ಗ್ರಾಮಸ್ಥರದ ಒಂದು ಬೇಡಿಕೆ. ಬನ್ನಿ. ಮತ್ತೆ ಇದಕ್ಕೆ ಯಾವುದೇ ತರಹದ ಬೇಲಿ ಕೂಡ ಹಾಕಿಲ್ಲ. ಕೆಲಸ ಪ್ರಾರಂಭ ಆಗೋ ತನಕ ಅಲ್ಲಿ ಮಕ್ಕಳಿಗೆ ಬಹಳ ತೊಂದರೆ ಆಗ್ತದೆ.
ಇಲ್ಲ ಇಲ್ಲ.
ಮತ್ತು ಇದು ಹೈಸ್ಕೂಲ್, ಇಲ್ಲಿ ಟ್ರ್ಯಾಕ್ಟರ್ಗಳು ಬರುವುದು ಕೇಳ್ರೆ ಇದು ಇನ್ನೂ ವರ್ಕ್ ಆಗಿಲ್ಲ, ಇದು ನಮ್ಮ ಜಾಗ ಹಿಂಗಂತ ಯಾವುದೇ ತರಹದ ತಕರಾರು ಸಮಸ್ಯೆ ಇಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತ ಇಂಜಿನಿಯರ್ ಆಗಿರ್ಬೋದು, ಕಾಂಟ್ರಾಕ್ಟರ್ ಅವರು ಕೆಲಸ ಮಾಡ್ಬೇಕಂತ ಊರಿಗೆ ಆಗಿಸ್ತಾರೆ. ದಯವಿಟ್ಟು ಕೂಡ ತಾವು ಸಲ ಬಂದು ಈ ಕೆಲಸ ಪ್ರಾರಂಭಿಸಬೇಕಂತ.